ಸ್ನೇಹಿತರೆ, ಧರ್ಮ ಗ್ರಂಥಗಳಲ್ಲಿ ಮಹಾವಿಷ್ಣುವಿನ ಭಂಗಿಯನ್ನ ಶಾಂತಾಕಾರಂ ಭುಜಗ ಶಯನಂ ಎಂದು ವರ್ಣಿಸಲಾಗಿದೆ. ಇಲ್ಲಿ ಶಾಂತಾಕಾರಂ ಎಂದರೆ ಶಾಂತಿಯುತ ರೂಪ. ಸಾವಿರ ತಲೆಗಳುಳ್ಳ ವಿಷಪೂರಿತ ಹಾವಿನ ಮೇಲೆ ವಿಶ್ರಾಂತಿ ಪಡೆಯುವುದು ವಿಷ್ಣುವಿಗೆ ಮಾತ್ರ ಸಾಧ್ಯ ಎಂದು ಹೇಳೋದು ಇಲ್ಲಿನ ಉದ್ದೇಶ. ಶೇಷನಾಗನನ್ನ ಆನಂದ ಅಂದರೆ ಅಂತ್ಯವಿಲ್ಲದವನು ಎಂದು ಕರೆಯಲಾಗುತ್ತೆ. ಪ್ರಳಯ ಸಂಭವಿಸಿದಾಗಲೂ ಯಾವುದೇ ಅಂತ್ಯವಿಲ್ಲದೆ ಶೇಷಕಲ್ಪದ ಕೊನೆಯಲ್ಲಿ ಜಗತ್ತು ನಾಶವಾದರೂ ಅಮರನಾಗಿದ್ದಾನೆ. ಹಿಂದೂ ಪುರಾಣದ ಪ್ರಕಾರ ವಿಷ್ಣುವನ್ನ ವಿಶ್ವದ ರಕ್ಷಕ ಅಂತ ಕರೀತಾರೆ. ಸಾಮಾನ್ಯವಾಗಿ ಸರ್ಪಗಳ ರಾಜ ಎಂದೆನಿಸಿಕೊಂಡ ಕಾಳ ಸ್ವರೂಪ ಶೇಷನಾಗ ಮತ್ತು ಲಕ್ಷ್ಮೀದೇವಿಯ ಜೊತೆ ಯೋಗ ನಿದ್ರಾ ಭಂಗಿಯಲ್ಲಿ ಮಹಾವಿಷ್ಣು ಪವಡಿಸಿರ್ತಾನೆ. ಹೀಗಾಗಿ ಮಹಾವಿಷ್ಣುವನ್ನ ಅನಂತ ಶಯನ ಅಂತಾನು ಕರೆಯಲಾಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾವಿಷ್ಣು ಆದಿಶೇಷನ ಮೇಲೆ ಮಲಗಿರುವುದರ ಹಿಂದಿರುವ ಕಾರಣವೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಶಕ್ತಿಯ ಸಂಕೇತ ಈ ಆದಿಶೇಷ. ಶೇಷನಾಗನು ಎಲ್ಲ ಗ್ರಹ ಮತ್ತು ಬ್ರಹ್ಮಾಂಡವನ್ನ ಹಿಡಿದಿಟ್ಟುಕೊಂಡಿದ್ದಾನೆ ಎಂದು ಹೇಳಲಾಗುತ್ತೆ. ಶೇಷನಾಗನನ್ನ ಬ್ರಹ್ಮಾಂಡದ ತಳಹದಿ ಅಂತಾನು ಕರೆಯಲಾಗುತ್ತೆ. ಇಂತಹ ನಾಗನೇ ವಿಷ್ಣುವಿನ ಸೇವಕನಾಗಿರುವಾಗ ವಿಷ್ಣುವೇ ಬ್ರಹ್ಮಾಂಡದ ಮೂಲ. ವಿಜ್ಞಾನದಿಂದಲೇ ವ್ಯಾಖ್ಯಾನಿಸಲಾಗಿರುವ ಪ್ರಕಾರ ಈ ಜಗತ್ತಿನಲ್ಲಿ ಗುರುತ್ವಾಕರ್ಷಣೆಯ ಶಕ್ತಿಯು ಗ್ರಹಗಳನ್ನು ನಿಖರವಾದ ಸ್ಥಾನದಲ್ಲಿ ಹಿಡಿದಿಡಲು ಸಹಾಯ ಮಾಡುತ್ತೆ ಅಲ್ಲವೇ? ಸಂಕರ್ಷಣ ಎಂಬ ಇನ್ನೊಂದು ಹೆಸರಿರುವ ಶೇಷನಾಗ ಅಂದರೆ ಆಕರ್ಷಕ ಶಕ್ತಿ. ಸಂಕರ್ಷಣ ಎಲ್ಲವನ್ನ ಹಿಡಿದಿಟ್ಟುಕೊಳ್ಳುತ್ತೆ. ಸಂಸ್ಕೃತದಲ್ಲಿ ಶೇಷ ಅಂದರೆ ಶಾಶ್ವತ ಮತ್ತು ನಾಗ ಅಂದರೆ ಹಾವು. ಈ ಸರೀಸೃಪವು ಹಿಂದೂ ಧರ್ಮದಲ್ಲಿ ಶಕ್ತಿಯನ್ನ ಸಂಕೇತಿಸುತ್ತೆ. ಶೇಷನಾಗ ಅಂದರೆ ಶಾಶ್ವತವಾದ ಹಾವು ಅಂತ ಅರ್ಥ. ಸ್ನೇಹಿತರೆ, ವಿಷ್ಣು ಐದು ತಲೆಯ ಹಾವಿನ ಮೇಲೆ ಏಕೆ ಮಲಗ್ತಾನೆ? ಶೇಷನಾಗ ಎಲ್ಲ ನಾಗರ ಹಾವುಗಳ ರಾಜ ಮತ್ತು ಬ್ರಹ್ಮಾಂಡ ಸೃಷ್ಟಿಯ ಸಮಯದಲ್ಲಿ ಇರುವ ಪ್ರಾಥಮಿಕ ಜೀವಿಗಳಲ್ಲಿ ಇವನೂ ಒಬ್ಬ. ಅವನು ವಿಷ್ಣುವಿನ ಅಭಿವ್ಯಕ್ತಿಯಾಗಿದ್ದು ವಿಷ್ಣುವಿಗೆ ವಿಶ್ರಾಂತಿ ಪಡೆಯಲು ಸುರುಳಿಯಾಕಾರದ ಆಸನವನ್ನು ರೂಪಿಸ್ತಾನೆ. ಪುರಾಣಗಳ ಪ್ರಕಾರ ಶೇಷ ಬ್ರಹ್ಮಾಂಡದ ಎಲ್ಲ ಗ್ರಹಗಳನ್ನು ತನ್ನ ಅಡಿಯಲ್ಲಿ ಇಟ್ಟುಕೊಂಡು ವಿಷ್ಣುವನ್ನ ಸದಾ ಸ್ತುತಿಸ್ತಾನೆ. ಭೀಕರ ಚಂಡಮಾರುತದ ಸಮಯದಲ್ಲೂ ಯಮುನಾ ನದಿಯ ಮೂಲಕ ವಸುದೇವನು ಬಾಲಕೃಷ್ಣನನ್ನ ಗೋಕುಲಕ್ಕೆ ಕರೆದೊಯ್ಯುತ್ತಿರುವಂತಹ ಸಂದರ್ಭದಲ್ಲೂ ಇದೇ ಆದಿಶೇಷನೇ ಮಳೆಯ ನೀರು ಮಗುವಿಗೆ ಬೀಳದಂತೆ ವಸುದೇವನ ನೆರಳಾಗಿ ಹಿಂಬಾಲಿಸುತ್ತೆ. ಈ ಕತೆ ನಮಗೆ ನಿಮಗೆಲ್ಲ ಚಿರಪರಿಚಿತವಾದದ್ದೇ. ಇವನನ್ನ ಅನಂತಶೇಷ ಅಥವಾ ಆದಿಶೇಷ ಅಂತ ಕರೆಯಲಾಗುತ್ತೆ. ಇವನು ಬ್ರಹ್ಮಾಂಡ ವಿನಾಶದ ನಂತರವೂ ಅಸ್ತಿತ್ವದಲ್ಲಿರ್ತಾನೆ ಅನ್ನೋದು ನಂಬಿಕೆ. ಶೇಷನನ್ನು ದ್ವಾಪರ ಯುಗದ ಕೃಷ್ಣನ ಸಹೋದರನಾದ ಬಲರಾಮ ಮತ್ತು ತ್ರೇತಾಯುಗದ ಶ್ರೀರಾಮನ ಸಹೋದರ ಲಕ್ಷ್ಮಣನ ಅವತಾರ ಅಂತಾನೂ ನಂಬಲಾಗಿದೆ. ಶೇಷನಾಗನ ದಂತಕಥೆಗಳ ಕಾರಣದಿಂದಾಗಿ ಹಾವುಗಳನ್ನು ಇತ್ತೀಚಿನ ದಿನಗಳಲ್ಲಿ ಪೂಜಿಸ್ತಾರೆ. ಶಿವನ ಕೊರಳಿನಲ್ಲೂ ಹಾವಿಗೆ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಶೇಷನಾಗನ ದಂತಕಥೆಗಳ ಕಾರಣದಿಂದಾಗಿ ಹಾವುಗಳನ್ನು ಇತ್ತೀಚಿನ ದಿನಗಳಲ್ಲಿ ಪೂಜಿಸುವುದು ಸರ್ವೇ ಸಾಮಾನ್ಯವಾಗಿದೆ. ಶೇಷನಾಗನ ಸಹೋದರ ವಾಸುಕಿಯನ್ನ ಸಮುದ್ರ ಮಂಥನದ ಸಮಯದಲ್ಲಿ ಕ್ಷೀರಸಾಗರವನ್ನು ಮಥಿಸುವಾಗ ಹಗ್ಗವಾಗಿ ಬಳಸಲಾಗಿತ್ತು. ಇದು ಹಿಂದೂ ಧರ್ಮದಲ್ಲಿ ಒಂದು ಪ್ರಮುಖ ಘಟನೆ. ಇದು ಕೂಡ ಎಲ್ಲರಿಗೂ ತಿಳಿದಿರೋದೇ. ಹೀಗೆ ಶೇಷನಾಗನು ಮಹಾವಿಷ್ಣುವಿನ ಹಾಸಿಗೆಯಾಗಿ ಮಹಾವಿಷ್ಣುವಿನ ಸ್ತುತಿಸ್ತಾ ಲೋಕದ ಕಲ್ಯಾಣಕ್ಕಾಗಿ ವಿಷ್ಣುವಿನ ಸೇವೆಯನ್ನ ಮಾಡ್ತಾ ಇದ್ದಾನೆ. ಹೀಗಾಗಿ ಮಹಾವಿಷ್ಣು ಆದಿಶೇಷನ ಮೇಲೆ ಮಲಗಿರೋದು. ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.